ನಾವೆಲ್ಲ ಈ ರೀತಿಯ ಐದು ರೂಪಾಯಿಯ ಮುಖಬೆಲೆ ಕಾಯಿನನ್ನು ನೋಡೇ ಇರ್ತೀವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ನಮಗೆ ಇದು ಕಾಣಕ್ಕೆ ಸಿಗ್ತಾ ಇಲ್ಲ. ಯಾಕೆಂದರೆ ಆರ್ ಬಿ ಐನವರು ಇದರ ಚಲಾವಣೆಯನ್ನು ಕಡಿಮೆ ಮಾಡಿದ್ದಾರೆ. ಇದರ ಬದಲಾಗಿ ನಮಗೆ ಬೇರೆ ರೀತಿಯ ಐದು ರೂಪಾಯಿ ಕಾಯಿನ್ ಅಥವಾ ಗೋಲ್ಡನ್ ಕಲರ್ ಐದು ರೂಪಾಯಿ ಕಾಯಿನ್ ಸಿಗ್ತಾ ಇದೆ. ಇದರ ಹಿಂದೆ ಆರ್ ಬಿ ಐ ಹೇಳೋ ಪ್ರಕಾರ ಅಚ್ಚರಿಯ ಕಾರಣ ಒಂದು ಅಡಗಿದೆ ಈ ಬದಲಾವಣೆಗೆ. ನಾವೆಲ್ಲ ಗೋಲ್ಡ್ ಸ್ಮಗ್ಲಿಂಗನ್ನು ಕೇಳಿರ್ತೀವಿ ಅಥವಾ ಡ್ರಗ್ ಸ್ಮಗ್ಲಿಂಗನ್ನು ಕೇಳಿರ್ತೀವಿ. ಆದರೆ ನಮ್ಮ ಭಾರತದ ಐದು ರೂಪಾಯಿ ಕಾಯಿನ್ ಕೂಡ ಸ್ಮಗಲ್ ಆಗ್ತಾ ಇತ್ತು ಅಂದರೆ ಅಚ್ಚರಿ ಪಡಬೇಕಾದಂಥ ವಿಚಾರ. ನಮ್ಮ ಐದು ರೂಪಾಯಿ ಕಾಯಿನ್ಸ್ಗಳನ್ನು ಬಾಂಗ್ಲಾದೇಶಕ್ಕೆ ಎಕ್ಸ್ಪೋರ್ಟ್ ಮಾಡೋ ಟೈಮಲ್ಲಿ ಪೊಲೀಸರು ಹಿಡಿತಾರೆ. ವಿಚಾರಣೆ ಮಾಡಿದಾಗ ಒಂದು ಅಚ್ಚರಿಯ ಸಂಗತಿ ನಮಗೆ ಗೊತ್ತಾಗುತ್ತೆ. ಏನಪ್ಪ ಅಂತಂದರೆ, ಬಾಂಗ್ಲಾದೇಶದಲ್ಲಿ ನಮ್ಮ ಐದು ರೂಪಾಯಿ ಕಾಯಿನಿಂದ ಬಿಸ್ನೆಸ್ಸನ್ನು ಮಾಡ್ತಾರಂತೆ. ಅದೇನಪ್ಪ ಅಂದರೆ, ಐದು ರೂಪಾಯಿ ಕಾಯಿನಿಂದ ಅವರು ಏಳರಿಂದ ಎಂಟು ರೇಸರ್ ಬ್ಲೇಡ್ಸನ್ನು ಮಾಡ್ತಾಯಿದ್ರು ಅಂತ ಹೇಳಲಾಗುತ್ತೆ. ಐದು ರೂಪಾಯಿ ಕಾಯಿನಲ್ಲಿರುವ ಮೆಟೀರಿಯಲ್ ರೇಸರ್ ಬ್ಲೇಡ್ಸ್ ಮಾಡೋಕ್ಕೆ ಹೇಳಿ ಮಾಡಿಸಿದಂಥ ಮೆಟೀರಿಯಲ್ ಆಗಿರೋದ್ರಿಂದ ಅವರು ಅದನ್ನು ರೇಸರ್ ಬ್ಲೇಡ್ಸ್ ಮಾಡೋಕ್ಕೆ ಯೂಸ್ ಮಾಡ್ತಿದ್ರಂತೆ. ಅದು ನಮ್ಮ ಐದು ರೂಪಾಯಿ ಕಾಯಿನಿಂದ ಅವರು ಐದರಿಂದ ಆರು ರೇಸರ್ ಬ್ಲೇಡ್ಸನ್ನು ಮಾಡ್ತಾ ಇದ್ರಂತೆ. ಅಂದರೆ ಒನ್ ಟು ಡಬಲ್ ಲಾಭ ಇಟ್ಕೊಂಡು ಈ ಬಿಸ್ನೆಸ್ಸನ್ನು ಮಾಡ್ತಾ ಇದ್ರಂತೆ. ಅದಕ್ಕೋಸ್ಕರ ಆರ್ ಬಿ ಐನವರು ಈ ನಿರ್ಧಾರಕ್ಕೆ ಬಂದು ಐದು ರೂಪಾಯಿ ಕಾಯಿನನ್ನು ಬದಲಾವಣೆ ಮಾಡ್ತಾರೆ.